Hi everyone, welcome to my channel Working Woman Home Keeping. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾನಿವತ್ತು ಕೆಲವೊಂದು ನನ್ನ ಗಾರ್ಡನ್ ಡೆಕೋರ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಗಿಡಗಳ ನನ್ನ ಹತ್ರ ಇರುವಂತಹ ಕೆಲವೊಂದು ಒಳ್ಳೆ ಒಂದು ಸ್ಪೀಸೀಸ್ನ ಗಿಡಗಳನ್ನ ಕೂಡ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ನನ್ನ ಕಿಚನ್ನಲ್ಲಿ ನಾನು ಯೂಸ್ ಮಾಡುವಂತಹ ಕೆಲವೊಂದು the best organisers ಮತ್ತು ಕಿಚನ್ಗೆ ಒಂದು ಒಳ್ಳೆ ಲುಕ್ಕನ್ನು ಕೊಡುವಂತಹ ಇವಾಗ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಗಾರ್ಡನ್ನಲ್ಲಿ ನಾನು ಗಿಡಗಳನ್ನ ಇಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಕೆಲವೊಂದು ಪುಟ್ಟ ಪುಟ್ಟಾದಂಥ ಸೆರಮಿಕ್ ಪಾಟ್ಗಳನ್ನ ನಾನು ಯೂಸ್ ಮಾಡಿದ್ದೀನಿ ಗಾರ್ಡನ್ನ ಬ್ಯೂಟಿಫೈ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಏನಪ್ಪ ಅಂದರೆ, ನಾವು ಸೆರಮಿಕ್ ಪಾಟ್ ಒಳಗಡೆನೇ ನಾವು ಗಿಡಗಳನ್ನ ಹಾಕೋದಕ್ಕಿಂತ ಸೆರಮಿಕ್ ಪಾಟ್ ಒಳಗಡೆ ಇನ್ನೂ ಒಂದು ಪಾಟ್ ಇಟ್ಬಿಟ್ರೆ ನಾವು ಸೆರಮಿಕ್ನ ನಾವು ಯಾವಾಗ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಬಟ್ ಸೆರಮಿಕ್ ಒಳಗಡೆ ನಾವು ಗಿಡನ ಹಾಕ್ಬಿಟ್ರೆ ಗಿಡನ ಚೇಂಜ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ವಿತ್ those things ನಾನು ಬೇರೆದಾಗಿ ಇನ್ನೂ ಬುದ್ಧ ಮತ್ತು ಕೃಷ್ಣಂದು, ಲಕ್ಷ್ಮೀದು ಈ ಥರದ್ದೆಲ್ಲ ಒಂದು ಸೆರಮಿಕ್ ಡಾಲ್ಗಳನ್ನ, ಸೆರಮಿಕ್ ಥಿಂಗ್ಸ್ನ ನಾನು ಗಾರ್ಡನಲ್ಲಿ ಆ್ಯಡ್ ಮಾಡಿದ್ದೀನಿ. ಮತ್ತು ಸೆರಮಿಕ್ ಇದು ಸಾರಿ ಸೆರಮಿಕ್ ಅಲ್ಲ, ಇದು ಕ್ಲೇ ಬೆಲ್ ಇರ್ಬೋದು, ಅದನ್ನೆಲ್ಲ ನಾನು ನನ್ನ ಗಾರ್ಡನಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ that ಗಾರ್ಡನ್ನ ನಾವಿನ್ನೂ ಬ್ಯೂಟಿಫೈ ಮಾಡ್ಬೋದು ಅಂತ. ಇದು ನಂದು ಸಿಂಗೋನಿಯಂ ಪ್ಲ್ಯಾಂಟು ಕಟಿಂಗಿಂದ ಬೆಳೆದಿರೋದಿದು. ಇವಾಗ ಇದು ಉದ್ದ ಬಂದಿದೆ. ಸೊ ಹಾಗಾಗಿ ಇದಕ್ಕೆ ನಾನು ಕೋಲು ಹಾಕಿ ನಿಲ್ಲಿಸ್ತಾ ಇದ್ದೀನಿ. ಹಾಗೆ ಅದನ್ನು ಉದ್ದಕ್ಕೆ ಮೇಲ್ಗಡೆ ತನಕ ನಾನು ಹಾಗೆ ಬೆಳೆದಂಗೆ ಬೆಳೆದಂಗೆ ಸುತ್ಕೊಂಡು ಹೋಗ್ತೀನಿ. ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ಇಲ್ಲಿ ಸನ್ಲೈಟ್ ಕೂಡ ಒಂದು ಸ್ವಲ್ಪ ಹೆಚ್ಚಿಗೆನೇ ಬೀಳೋದ್ರಿಂದ ಲೀವ್ಸ್ಗಳು ಕೂಡ ತುಂಬಾ ಅಗಲಕ್ಕೆ ಬೆಳೆಯುತ್ತೆ ಇಲ್ಲಿ. ಸೊ ಹಾಗಾಗಿ ನಾನು ಈ ಸಿಂಗೋನಿಯಂನ ನಾನು ಇಲ್ಲಿ ಇಡ್ತಾಯಿದ್ದೀನಿ. ಇದಕ್ಕೆ ಒಂದು ನಾಟ್ ಹಾಕ್ಬಿಟ್ಟು, ಇದರಲ್ಲಿ ದಾರದಲ್ಲಿ ಒಂದು ನಾಟ್ ಹಾಕ್ಬಿಟ್ಟಿಟ್ರೆ ಹಾಗೆ ಅದು ಬೆಳ್ಕೊಳ್ತಾ ಬೆಳ್ಕೊತಾ ಕೋಲಿಗೆ ನಾವು ಹಾಗೆ ಸುತ್ಕೊಳ್ತಾ ಹೋಗ್ಬೋದು. ರಿಲ್ಯಾಕ್ಸಿಂಗ್ ಈವ್ನಿಂಗಲ್ಲಿ ಸ್ವಲ್ಪ ಗಾರ್ಡನ್ ಮಧ್ಯೆ ಸುತ್ತಾಡಿಬಿಟ್ರೆ ಅಂತೂ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ನೀವು ಇನ್ನು ಗಿಡಗಳನ್ನ ಇಟ್ಟಿಲ್ಲ ಅಂತಂದರೆ ಸಣ್ಣ ಸಣ್ಣ ಪಾಟ್ಗಳಲ್ಲೇ ಗಿಡಗಳನ್ನ ಇಡಿ, ತುಂಬಾ ಬ್ಯೂಟಿಫುಲ್ಲಾಗಿರುತ್ತೆ, ತುಂಬಾ ಚೆನ್ನಾಗಿ ಸಹ ಇರುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನಾನು ನೆಕ್ಸ್ಟ್ ಇವಾಗ ನಿಮಗೆ ನೋಡಿ ಇದು ಕ್ಲೇ ಬೆಲ್ ತೋರಿಸ್ತೀನಿ. ನನ್ನ ಗಾರ್ಡನಲ್ಲಿ ಇದೊಂದು ಅಡಿಷ್ನಲ್ ಆಗಿ ಆ್ಯಡ್ ಮಾಡಿದ್ದೀನಿ, ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ.
ಮತ್ತು ಇದರ ಶಬ್ದ ಕೂಡ ಕೇಳೋದಕ್ಕೆ ಗಾಳಿ ಬೀಸಿದಾಗಂತೂ ತುಂಬಾ ಚೆನ್ನಾಗಿ ಇರತ್ತೆ ಇದ್ರ ಶಬ್ದ ಕೂಡ. ಮತ್ತು ನಾನು ನಿಮಗೆ ಇದೇನು ತೋರಿಸ್ತಾ ಇದ್ದೀನಿ, ಇದು ಒಂದು ಜಾತಿಯ ಮನಿ ಪ್ಲ್ಯಾಂಟ್. ಇದು ಡಾರ್ಕ್ ಗ್ರೀನಿಶ್ ಇರುತ್ತೆ, ವೆಲ್ವೆಟ್ ಫಿನಿಶ್ ಇರುತ್ತೆ, ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ಸಿಂಗೋನಿಯಮಲ್ಲಿ ಡಿಫ್ರೆಂಟ್ ವೆರೈಟೀಸ್ ಇದೆ. ಅದರಲ್ಲಿ ನನ್ನ ಹತ್ರ ಇರುವಂತಹ ಪಿಂಕ್ ಸಿಂಗೋನಿಯಮ್ಮು, ಪಿಂಕ್ ಕಲರ್ ಲೀವ್ಸ್ ಇರುತ್ತೆ ನೋಡಿ. ನನ್ನ ಹತ್ರ ಎರಡಿದೆ ಇದು ಪಿಂಕ್ ಕಲರ್ ಸಿಂಗೋನಿಯಮ್, ತುಂಬಾ ಬ್ಯೂಟಿಫುಲ್ ಆಗಿದೆ ಇದು. ನೆಕ್ಸ್ಟು ಇಲ್ಲೊಂದು ಟಾರ್ಟಾಯ್ಸ್ನ ಒಂದು ಕ್ಲೇ ಪಾಟ್, ಅದು ಅದ್ರ ಒಳಗಡೆ ನಾನು ಅಲೋವೆರಾನ ಹಾಕಿಟ್ಟಿದ್ದೀನಿ. ಏನಾದರೂ ಎಕ್ಸ್ಟ್ರಾ ಬೆಳೆದ್ರೆ ಅದನ್ನು ಕಟ್ ಮಾಡಿಬಿಡ್ತೀನಿ, ಸೊ that ಇದು ಒಂದನ್ನೇ ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ. ತುಂಬ ಚಿಕ್ಕ ಪಾಟ್ ಆಗಿರೋದ್ರಿಂದ ಬೆಳೆಯೋಕ್ಕಾಗಲ್ಲ. ಇದೊಂದು ಹಾರ್ಟ್ ಶೇಪು ಸೆರಮಿಕ್ಕು, ಅದ್ರ ಒಳಗಡೆ ಒಂದೊಂದು ಸಕ್ಯುಲೆಂಟ್ನ ಹಾಕಿಟ್ಟಿದ್ದೀನಿ. ಮೊಳಕೆ ಕಟ್ಟಿದ್ದು ಸಾಂಬಾರು ಮಾಡೋದಕ್ಕೆ ಅಂತ ಮೊಳಕೆ ಕಟ್ಟಿಟ್ಟಿದ್ದೆ 2 ಡೇಸ್ ಬ್ಯಾಕು. ತುಂಬಾ ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಇದನ್ನು ನಾನು ರೆಫ್ರಿಜರೇಟ್ರಲ್ಲಿ, ನನ್ನ ರೆಫ್ರಿಜರೇಟರ್ ಆರ್ಗನೈಸೇಷನ್ ವಿಡಿಯೋ ನೀವು ನೋಡಿದ್ರೆ ನಾನು ರೆಫ್ರಿಜರೇಟರ್ ಸ್ಟೋರೇಜ್ಗೆ ನಾನು ಯಾವ ಥರ ಬಾಕ್ಸ್ಗಳನ್ನ ಯೂಸ್ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ಕೂಡ ಸುಮಾರು ನೀವು 15-20 ದಿವಸ ಇಷ್ಟೇ ಫ್ರೆಶ್ಶಾಗಿ ನೀವು ಇಡ್ಬೋದು. ನಾನು ಯೂಸ್ ಮಾಡುವಂತಹ ಸ್ಟೋರೇಜ್ ಬಾಕ್ಸ್ನ ನೀವು ಯೂಸ್ ಮಾಡಿದ್ರೆ 15 to 20 days ಕೂಡ ಇದು ಹಾಗೆ ಇರುತ್ತೆ, ಇಷ್ಟೇ ಫ್ರೆಶ್ ಆಗಿರುತ್ತೆ. ಸೊ ನಾನು ಇದನ್ನು 2 ಟೈಮ್ ನಾನು ಸಾಂಬಾರಿಗೆ ಯೂಸ್ ಮಾಡ್ಕೊಳ್ತೀನಿ. ಇದನ್ನು ಹಾಗೆಯೇ ಸ್ಟೋರ್ ಮಾಡಿಬಿಟ್ಟು 2 ಟೈಮ್ ಸಾಂಬಾರಿಗೆ ಯೂಸ್ ಮಾಡ್ತೀನಿ. ನನ್ನ ಹತ್ರ ನನ್ನ ರೆಫ್ರಿಜರೇಟರ್ ಆರ್ಗನೈಸೇಷನ್ ವಿಡಿಯೋ ನೋಡಿ, ಅದರಲ್ಲಿ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಆರ್ಗನೈಸರ್ಸ್ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ that vegetables ಇರ್ಬೋದು, ಮತ್ತು ಡಿಫ್ರೆಂಟ್ ಐಟಮ್ಸ್ನ ನಾವು ಯಾವ ರೀತಿ ನಾವು ರೆಫ್ರಿಜರೇಟರ್ ಒಳಗಡೆ ರೆಫ್ರಿಜರೇಟರ್ ಒಳಗಡೆ ಸ್ಟೋರ್ ಮಾಡ್ಬೋದು ಅನ್ನೋದನ್ನು ನಾನು ನಿಮ್ಗೆ ಇವತ್ತು ನನ್ನ ಬೇರೆ ವೀಡಿಯೋಗಳಲ್ಲಿ ನಾನು ತೋರಿಸಿದ್ದೀನಿ.
ನಮ್ಮ ಕಿಚನ್ನ ಬ್ಯೂಟಿಫೈ ಮಾಡ್ಕೋಬೇಕು ಅಂತ ಅಂದರೆ, ಇನ್ನೂ ಸ್ವಲ್ಪ ನೀಟಾಗಿ ಕಾಣಿಸೋ ಥರ ಮಾಡಬೇಕು ಅಂದರೆ ಕೆಲವೊಂದು ಐಟಮ್ ನಮಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅದು ಸೆರಮಿಕ್ ಇರ್ಬೋದು, ಇಲ್ಲ ವುಡನ್ ಐಟಮ್ಸ್ಗಳಿರ್ಬೋದು, ಅಥವಾ ಒಂದು ಸ್ಟ್ಯಾಂಡ್ ಇರ್ಬೋದು. ಇದೆಲ್ಲನೂ ನಮ್ಮ ಕಿಚನ್ಗೆ ಒಂದು ಎಕ್ಸ್ಟ್ರಾ ರೀತಿಯ ಒಂದು ಮೆರುಗನ್ನೇ ಕೊಡುತ್ತೆ. ಆ ರೀತಿಯ ಕೆಲವೊಂದು ಐಟಮ್ಸ್ನ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಕೂಡ ಇದರಿಂದ ನಿಮ್ಮ ಕಿಚನ್ನ ಬ್ಯೂಟಿಫೈ ಮಾಡ್ಕೋಬೋದು. ಅದರಲ್ಲಿ ಇದು ಮೊದಲನೇದು. ಇದು ಬಂದ್ಬಿಟ್ಟು ವುಡನ್ ಆಯಿಲ್ ಟ್ರೇ. ಇದು ವುಡನ್ ಆಯಿಲ್ ಬಾಕ್ಸು. ಇದ್ರ ಒಳಗಡೆ ಆಯಿಲ್ ಬಾಟಲ್ಸ್ಗಳನ್ನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಇಲ್ಲಿ ನೋಡಿ, ಈ ಥರ ವುಡನ್ ಬಾಕ್ಸು. ಇದರ ಮೇಂಟೆನೆನ್ಸ್ ಕೂಡ ತುಂಬಾ ಈಸಿ. ಅವಾಗವಾಗ ಯಾವಾಗಾದರೂ ಒಂದು 3 ತಿಂಗಳು ಅಥವಾ ಒಂದು 5 ತಿಂಗಳಿಗೆ ಒಂದು ಸತಿ ಸ್ವಲ್ಪ ಕೋಕೋನಟ್ ಆಯಿಲ್ ಹಾಕಿ ಚೆನ್ನಾಗಿ ಪೇಪರಲ್ಲಿ ಹಾಕಿ ರಬ್ ಮಾಡಿಬಿಟ್ಟು ಇಟ್ಟರೆ ಅದರ ವುಡನ್ದು ಶೈನಿಂಗ್ ಕೂಡ ಹಾಗೆ ಇರುತ್ತೆ. ನೋಡಿ, ಇದು ಈ ಥರ ಆರ್ಗನೈಸರ್ಸ್ ನಾವು ಯೂಸ್ ಮಾಡಿದಾಗ ಅದು ಕಿಚನ್ನ ಕೂಡ ಬ್ಯೂಟಿಫೈ ಮಾಡುತ್ತೆ. ನಮಗೂ ಕೂಡ ಕಿಚನ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ನನ್ನ ಐಟಮ್ ಬಂದುಬಿಟ್ಟು ಸೆರಮಿಕ್ಕು. ಮತ್ತು ನಾನು ಕೆಲವೊಂದು ಟ್ರೇಗಳನ್ನ ಬ್ಯೂಟಿಫುಲ್ ಆರ್ಗನೈಸರ್ಸ್ ಆಗಿ ನಾನು ಯೂಸ್ ಮಾಡ್ತೀನಿ. ಟ್ರೇ ನೀವು ಏನಾದರೂ ಒಂದು ಕಿಚನಲ್ಲಿ ಒಂದು ಐಟಮ್ನ ಇಡೋದಕ್ಕೆ ಕೂಡ ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ರೇನ ಯೂಸ್ ಮಾಡ್ಬೋದು. ಅದು ಸೆರಮಿಕ್ ಟ್ರೇನೇ ಆಗಿರ್ಬೋದು, ಪ್ಲಾಸ್ಟಿಕ್ ಆಗಿರ್ಬೋದು, ವುಡನ್ ಆಗಿರ್ಬೋದು. ನೋಡಿ, ಇವಾಗ ನಾನು ಇವೆರಡು ಸೆರಮಿಕ್ಕಲ್ಲಿ ಒಂದರಲ್ಲಿ ಕಲ್ಲುಪ್ಪು ಮತ್ತು ಪುಡಿ ಉಪ್ಪು ಹಾಕಿಟ್ಟಿದ್ದೀನಿ. ಅದನ್ನು ಈ ಥರ ಟ್ರೇಯಲ್ಲಿ ಸ್ಟೋರ್ ಮಾಡಿಟ್ಟಿದ್ದೀನಿ. ಅದು ಕಿಚನ್ಗೆ ಆ ಸೆರಮಿಕ್ ಎಷ್ಟು ಲುಕ್ನ ಕೊಡುತ್ತೆ ನೋಡಿ. ಸುಮ್ಮನೆ ಒಂದು ಬಾಟಲಲ್ಲೋ ಪ್ಲಾಸ್ಟಿಕ್ ಬಾಟಲಲ್ಲೋ ಹಾಕೋದಕ್ಕಿಂತ ಈ ಥರ ಇಟ್ಟಾಗ ಕಿಚನ್ಗೆ ಒಂದು ಡೆಕೋರ್ ಇರುತ್ತೆ. ಮತ್ತು ಇದು ಬಂದ್ಬಿಟ್ಟು ನನ್ನ ನೈಫ್ನೆಲ್ಲ ಇಡೋದಕ್ಕೆ ಅಂತ ಈ ವುಡನ್ದು ಯೂಸ್ ಮಾಡ್ತೀನಿ ನಾನು, ವುಡನ್ ಆರ್ಗನೈಸರ್ನ. ಈ ಥರ ನೀವು ನೈಫ್ ಇರ್ಬೋದು, ಸಿಸರ್ಸ್ ಇರ್ಬೋದು, ಕಟರ್ಸ್ ಇರ್ಬೋದು, ಎಲ್ಲನೂ ಇದ್ರೊಳಗಡೆ ಆರ್ಗನೈಸ್ ಮಾಡ್ಬೋದು. ತುಂಬಾ ಬ್ಯೂಟಿಫುಲ್ ಐಟಮ್. ವುಡ್ಡನ್ ಅಂದರೆ ಅದು ಕಿಚನ್ಗೆ ಒಂದು ಎಕ್ಸ್ಟ್ರಾನೇ ಒಂದು ಮೆರುಗನ್ನ ಕೊಡುತ್ತೆ. ಇದು ಒಂದು wooden tray, small wooden tray. ಸಣ್ಣ ಪುಟ್ಟ ಥಿಂಗ್ಸ್ ಅಂದರೆ ಇವಾಗ ಕುಟಾಣಿಗಳಿರ್ಬೋದು, ಇಲ್ಲ ಅಂದರೆ ಇವಾಗ ನಾನು ಇದ್ರೊಳಗಡೆ ಕುಟಾಣಿ ಇಟ್ಟಿದ್ದೀನಿ. ಮತ್ತು ಹೀಗೆ ಕಿಚನ್ಗೆ ಸ್ವಲ್ಪ ಫ್ರೆಶ್ ಆಗಿರೋವಂಥ ಪರ್ಫ್ಯೂಮ್ ಇರಲಿ ಅಂದ್ಬಿಟ್ಟು ಇದು ಗ್ಲಾಸ್ ಬಾಟಲಲ್ಲಿ, ಗ್ಲಾಸ್ ಕಪ್ಪಲ್ಲಿ ಒಂದು ಹಾಕಿಟ್ಟಿದ್ದೀನಿ. ಸೊ ಆ ವುಡನ್ ಇದ್ರೊಳಗಡೆ ಟ್ರೇ ಒಳಗಡೆ ಮತ್ತು ಈ ಸ್ಮಾಲ್ ಸ್ಮಾಲ್ ಏನಂತಾರದು ಬಡ್ಸ್ನ ಕೂಡ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಈ ಮಿಕ್ಸಿ ಮತ್ತು ಸ್ವಲ್ಪ ಇನ್ನರ್ ಥಿಂಗ್ಸ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅದರಲ್ಲಿ ನಾನು ಬಡ್ಸ್ನ ಕೂಡ ಇಟ್ಕೊಂಡಿದ್ದೀನಿ. ಮತ್ತು ನೀವು ಇಲ್ಲಿ ನೋಡ್ಬೋದು, ಇದು 3 ಸ್ಟೆಪ್ ಮೆಟಲ್ದು ಆರ್ಗನೈಸರು. ಇದು 3 ಸ್ಟೆಪ್ ಇದೆ. ನಾನು ಇದನ್ನು ಸಿಂಕ್ ಪಕ್ಕ ಇಟ್ಕೊಂಡಿದ್ದೀನಿ. ಒಂದು ಬಾಟಲ್ ಇಟ್ಕೊಂಡಿದ್ದೀನಿ, ಇನ್ನೊಂದು ಸ್ಪ್ರೇಯರ್ ಇಟ್ಕೊಂಡಿದ್ದೀನಿ ಅದ್ರ ಮೇಲೆ. ಮತ್ತು ಒಂದು ಕಿಚನಲ್ಲಿ ಒಂದು ವರ್ಡಿಂಗ್ಸ್ ಇರೋವಂತಹ ಒಂದು ಬೋರ್ಡ್ ಇಟ್ಟಿದ್ದೀನಿ. ಮತ್ತು ಒಂದು ಸೆರಮಿಕ್ದು ಒಂದು ಪಾಟ್ ಇಟ್ಕೊಂಡಿದ್ದೀನಿ. ಅದರೊಳಗಡೆ ಗಿಡ ಹಾಕಾದರೂ ಇಟ್ಕೋಬೋದು. ನಾನು ಒಂದೊಂದ್ಸತಿ ಈ ರಬ್ಬರ್ ಬ್ಯಾಂಡ್ಸ್ ಅದು ಇದು ಅದರೊಳಗಡೆ ಹಾಕ್ತಾಯಿರ್ತೀನಿ. ನಾನಿಲ್ಲಿ ನಿಮ್ಗೇನು ತೋರಿಸ್ತಾ ಇದ್ದೀನಿ, ಇದು ಬಂದುಬಿಟ್ಟು ಕವರ್ನೆಲ್ಲನೂ ಏರ್ ನಾವು ಯೂಸ್ ಮಾಡಾದಮೇಲೆ ಓಪನ್ ಮಾಡಿರುವಂತಹ ಕವರ್ಗಳನ್ನ ಬಾಟಲ್ಗಳೇನಾದ್ರು ತುಂಬ ಹೋಗ್ಬಿಟ್ಟಿದ್ರೆ ಅವಾಗ ನಾವು ಈ ಥರ ಹಿಂಗೆ ಅದನ್ನು ಟೈಟಾಗಿ ರ್ಯಾಪ್ ಮಾಡಿ ಇಡೋದ್ರಿಂದ ಫ್ರೆಶ್ ಆಗಿರುತ್ತೆ ಐಟಮ್ ಕೂಡ. ಮತ್ತು ಅದು ತುಂಬಾ ಟೈಟಾಗಿ ಕುತ್ಕೊಳ್ಳುತ್ತೆ, ರಬ್ಬರ್ ಬ್ಯಾಂಡ್ಗಿಂತನೂ ಟೈಟಾಗಿ ಕುತ್ಕೊಳ್ಳುತ್ತೆ. ಇದು ಅಂದ್ಬಿಟ್ಟು ಐಕಿಯಾಯಿಂದ ನಾನು ತಂದಿದ್ದೆ, ನಂಗೆ ತುಂಬಾ ಯೂಸ್ ಆಗ್ತಾಯಿದೆ. ಮೋಸ್ಟ್ ಆಫ್ the things ನಾನು ಹಿಂಗೆ ಯೂಸ್ ಮಾಡ್ಕೊಳ್ತೀನಿ. ಏರ್ ಪಾಸೇಜ್ ಇರೋಲ್ಲ, ಸೊ ಹಾಗಾಗಿ ತುಂಬಾ ಫ್ರೆಶ್ ಆಗಿರುತ್ತೆ ಐಟಮ್ಸ್ಗಳು ಕೂಡ. ಸೊ ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಕಿಚನ್ನು ಯಾವ ರೀತಿ ನಾನು ಆರ್ಗನೈಸ್ಡ್ ಆಗಿ ಇಟ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಎಲ್ಲ ನಮ್ಮ ನಮ್ಮ ಐಡಿಯಾಸ್ ಮೇಲೆ ಹೋಗ್ತಾ ಇರುತ್ತೆ. ನೀವು ಇದಕ್ಕಿಂತನೂ ಬ್ಯೂಟಿಫುಲ್ಲಾಗಿ ಇಟ್ಕೋಬೋದು. ಬಟ್ ಇದರಲ್ಲಿ ನನ್ನ ಕೆಲವೊಂದು ಐಡಿಯಾಸ್ನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ನೀವು ಕೂಡ ಇಂಪ್ಲಿಮೆಂಟ್ ಮಾಡ್ಕೋಬೋದು. ಇದು ನಿಮ್ಗೆ ಯೂಸ್ ಆಗಿದ್ದರೆ, ಹೆಲ್ಪ್ಫುಲ್ ಆಗಿದ್ದರೆ thank.
ಮತ್ತು ನನ್ನ ಗಾರ್ಡನಲ್ಲಿ ಮಾಡಿರುವಂತಹ ಅರೇಂಜ್ಮೆಂಟ್ಸ್ ಐಡಿಯಾ ಕೂಡ ನಿಮಗೆ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ.